ಅಂಗದಾನ Donate organs, donate organs, be a donor, be a donor, be a donor. ಅಂಗದಾನ, ಅಂಗದಾನ.
ನಮಸ್ಕಾರ. ಇಂದು ವರ್ಲ್ಡ್ ಆರ್ಗನ್ ಡೋನರ್ಸ್ ಡೇ, ಅಂದರೆ ಅಂಗದಾನದ ಮಹತ್ವವನ್ನು ಸಾರುವ ದಿನ. ನಮ್ಮ ದೇಶ ಎಲ್ರಿಗೂ ತಿಳಿದಿರುವಂತೆ ಅತ್ಯಂತ ಪಾಪ್ಯುಲೇಷನ್ ಹೆಚ್ಚಿರುವಂಥ, ಪ್ರಪಂಚದಲ್ಲೇ ಹೆಚ್ಚಿರುವಂಥ ದೇಶ. ಆದರೆ ಇದೇ ಅನುಪಾತಕ್ಕೆ ಸರಿಯಾಗಿ ನಾವು ಮರಣಾನಂತರ ನಮ್ಮ ದೇಹದ ಅಂಗಾಂಗಗಳನ್ನು ದಾನ ಮಾಡೋದ್ರಲ್ಲಿ ಬಹಳನೇ ಹಿಂದೆ ಬಿದ್ದಿದ್ದೀವಿ. ಈ ದಿನ ನಾವು ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ ಹಮ್ಮಿಕೊಂಡಿದ್ದೇವೆ. ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ಇರೋ ನೆರೆದಿರೋ ಪೇಷಂಟ್ಸು ಮತ್ತು ಅವರ ಸಂಬಂಧಿಕರಿಗೆ ಒಂದು ಈ ಅವೇರ್ನೆಸ್ ಅಥವಾ ಆ ಆರ್ಗನ್ ಡೊನೇಷನ್ದು ಮಹತ್ವವನ್ನು ತಿಳಿಸುವಂತಹ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಕಿಡ್ನಿ ಇರ್ಬೋದು, ಲಂಗ್ಸ್ ಇರ್ಬೋದು, ಲಿವರ್ ಇರ್ಬೋದು, ಈವನ್ ಕಣ್ಣು ಇರಬಹುದು. ಸೊ ಮರಣಾನಂತರ ನಾವು ಅದನ್ನು ದಾನ ಮಾಡಿದ್ದೇ ಅದರಲ್ಲಿ ಈ ಎಲ್ಲ ಅಂಗಗಳ ವೈಫಲ್ಯತೆಯಿಂದ ನರಳ್ತಾ ಇರೋರಿಗೆ ಒಂದು ಹೊಸ ಜೀವನ ಕೊಡ್ಬೋದು. ಫಾರ್ ಎಕ್ಸಾಂಪಲ್, ಅನೇಕ ಸೆಲೆಬ್ರಿಟೀಸು ನಿಮ್ಗೆ ಗೊತ್ತಿರೋ ಹಾಗೆ ತಮ್ಮ ಮರಣಾನಂತರ ಕಣ್ಣನ್ನು ದಾನ ಮಾಡಿದ್ದಾರೆ. ಸೊ ಇದರಿಂದ ಅಂಧರ ಬಾಳಿನಲ್ಲಿ ಬೆಳಕು ಮೂಡಿದೆ ಅಂತ ನಾವೆಲ್ಲ ಓದಿದ್ದೀವಲ್ವೇ. ಅದೇ ರೀತಿ ಪ್ರತಿಯೊಬ್ಬ ಮನುಷ್ಯನೂ ತನ್ನ ಮರಣದ ನಂತರ ದಾ ಅಂಗಗಳನ್ನು ದಾನ ಮಾಡ್ಬೋದು. ಇದಕ್ಕೆ ಬೇಕಾಗಿರೋದೇನು ಅಂದರೆ, ಫ ಮೊದಲನೇದಾಗಿ ನಮಗೆ ಈ ಅಂಗದಾನದ ಮಹತ್ವದ ಬಗ್ಗೆ ತಿಳಿಬೇಕು ಮತ್ತು ನಮ್ಮ ಫ್ಯಾಮಿಲಿಗೆ ನಾವು ಈ ವಿಷಯನ ಹೇಳಿ ನಾನು ಸತ್ತ ಮೇಲೆ ನನ್ನ ಅಂಗಗಳನ್ನು ದಾನ ಮಾಡಿ ಅಂತ ಹೇಳಬೇಕು. ಅದೇ ರೀತಿ ಆಸ್ಪತ್ರೆಗಳಲ್ಲಿಯೂ ಈ ಅಂಗದಾನ ಮಾಡೋದಕ್ಕೆ ವಿಶೇಷ ರೀತಿಯ ಪ್ರೋಗ್ರಾಮ್ಸ್ ಇರುತ್ತೆ, ಅವೇರ್ನೆಸ್ ಇರುತ್ತೆ. ಅಲ್ಲಿ ನಾವು ರಿಜಿಸ್ಟರ್ ಮಾಡ್ಕೋಬೋದು, ಮರಣ ನಂತರ ಅಂಗದಾನ ಮಾಡಬಹುದು. ನಮ್ಮೆಲ್ಲರ ಕಳಕಳಿಯ ವಿನಂತಿ ಏನಂದರೆ, ನೀವು ಒಂದು ಏನಪ್ಪ ಸಾಯಕ್ಕೆ ಮುಂಚೆ ನನ್ನ ಅಂಗದಾನ ಮಾಡಿಬಿಟ್ರೆ ನಾನು ಮುಂದಿನ ಜನ್ಮದಲ್ಲಿ ಹೆಳವನಾಗ್ಬಿಡ್ತೀನಿ, ಅದಿಲ್ಲದೆ ಅಂಥದ್ದೆಲ್ಲ ನಮ್ಮ ಕೆಲವು ಕಟ್ಟುಕತೆಗಳಿರ್ಬೋದು, ಅದನ್ನೆಲ್ಲ ನಂಬೇಡಿ. ದಯವಿಟ್ಟು ಅಂಗದಾನ ಮಾಡಿ ಮ ಇನ್ನೊಬ್ಬ ವ್ಯಕ್ತಿಯ ಬಾಳನ್ನು ಬೆಳಕಾಗಿಸಿ ಅಥವಾ ಅವನಿಗೆ ಜೀವ ಕೊಡಿ.
Myself, Doctor Ashok Samanta, Medical Superintendent of E S I Medical College and Hospital, Rajajinagar. Today, this World Organ, Organ Donation Day, our students have uh, took out a procession to make the public aware that they can donate organs whenever their relatives are on the verge of dying or on brain death, and that can that is a very great sacrifice for the humanity. And uh, we can also pledge our organs uh, for um, uh, future donations, so that we are giving the rights to the relatives. The when the b- body expires, they can also uh, don- donate the organs. This is a great sacrifice. This is a great uh, um, uh, service to the mankind. Thank you.
ಮಾಡೋದು ಲೀಗಲಿ, ಕಾನೂನುಬದ್ಧವಾಗಿ ಟ್ರಾನ್ಸ್ಪ್ಲಾಂಟ್ ಮಾಡೋದು. ಒಬ್ರು ಆರ್ಗನ್ ಡೊನೇಷನ್ ಮಾಡೋದ್ರಿಂದ ಎಂಟು ಜನಕ್ಕೆ ಹೊಸ ಲೈಫ್ ಕೊಡೋ ಥರ ಆಗುತ್ತೆ. ಅಂದ್ರೆ ಈಗ ನೋಡಿದ್ವಲ್ಲ, ಲಿವರ್ ಒಬ್ಬರಿಗೆ, ಕಿಡ್ನಿ ಒಬ್ಬರಿಗೆ, ಈ ತರ ಆರ್ಗನ್ ಡೊನೇಷನ್ ಮಾಡೋದ್ರಿಂದ ಎಂಟು ಜನಕ್ಕೆ ಹೊಸ ಜೀವನ ಕೊಡೋ ಥರ ಆಗುತ್ತೆ.
ಈ ವರ್ಷದ ಆರ್ಗನ್ ಡೊನೇಷನ್ ಥೀಮ್ ಏನಿದೆ ಅದು "Be the reason for someone smile", ಅಂದ್ರೆ ಬೇರೆಯವ್ರ ನಗುಗೆ, ಖುಷಿಗೆ ಕಾರಣರಾಗಿ ಅಂತ. ಸೊ ನಾವು ಆರ್ಗನ್ ಡೊನೇಷನ್ ಮಾಡೋದ್ರಿಂದ ದೇವರು ಕೊಟ್ಟಿರೋ ಒಂದು ಲೈಫ್ ಬಿಟ್ಟು ಎಂಟು ಜನಕ್ಕೆ ನಾವು ಹೊಸ ಲೈಫ್ ಕೊಡೋ ಸಾಧ್ಯತೆ ಇರುತ್ತೆ. ಇದರಿಂದ ಆರ್ಗನ್ ಡೊನೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಂಡಿಯಾದಲ್ಲಿ ಎಷ್ಟೋ ಜನ ಆರ್ಗನ್ ಲೈಕ್ ಲಿವರ್, ಕಿಡ್ನಿ ಇಲ್ಲದೆ ಪ್ರತಿ ವರ್ಷ ಸಾಯ್ತಾ ಇದ್ದಾರೆ. ಆದ್ರೆ ಇದರಲ್ಲಿ ಬರಡು ಬರೀ ಎರಡು ಪರ್ಸೆಂಟ್ ಜನಕ್ಕೆ ಮಾತ್ರ ಅವ್ರಿಗೆ ಬೇಕಾಗಿರೋ ಆರ್ಗನ್ ಸಿಗುತ್ತೆ. ಆರ್ಗನ್ ಡೊನೇಷನ್ ಮಾಡೋದ್ರಿಂದ ಇವ್ರಿಗೆ ಬೇಕಾಗಿರೋ ಆರ್ಗನ್ ಸಿಕ್ಕಿ ಅವ್ರ ಜೀವನಕ್ಕೆ ಒಂದು ಹೊಸ ಅರ್ಥ ಸಿಗುತ್ತೆ. ದೃಷ್ಟಿ ಇಲ್ಲದೆ ಅವ್ರಿಗೆ ಕಣ್ ಕೊಡೋದ್ರಿಂದ ಅವ್ರಿಗೆ ಹೊಸ ಬೆಳಕು ಸಿಗುತ್ತೆ ಲೈಫಲ್ಲಿ. ಸೊ ಇದರಿಂದ ಆರ್ಗನ್ ಡೊನೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲರೂ ಆರ್ಗನ್ ಡೊನೇಷನ್ ಮಾಡಿ, ಎಲ್ಲರೂ ಆರ್ಗನ್ ಡೊನೇಷನ್ ಮಾಡಿ ಬೇರೆಯವ್ರ ಜೀವನಕ್ಕೆ ಒಂದು ಹೊಸ ಅರ್ಥ ಕೊಡಿ. Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.